ಚಿರುಗುಪ್ಪೆಯ ಶ್ರೀ ಶಾಂತಿಸಾಗರ್ ಸಹಕಾರಿಯ ವಾರ್ಷಿಕ ಸಭೆ ಶಾಂತಿಸಾಗರ್ ಸಹಕಾರಿಯ ಸಾಮಾಜಿಕ ಕಳಕಳಿ ಶ್ಲಾಘನೀಯ ಪಿಎಪಟಿವಿ ಕಾಗವಾಡ ತಾಲೂಕಿನ ಶಿರುಗುಪ್ಪಿ ಗ್ರಾಮದಲ್ಲಿ ಸ್ಥಾಪನೆಗೊಂಡು ಹನ್ನೊಂದು ಶಾಖೆಗಳನ್ನು ಹೊಂದಿರುವ ಶ್ರೀ ಶಾಂತಿಸಾಗರ್ ಕ್ರೆಡಿಟ್ ಸೌಹಾರ್ದ ಸಹಕಾರಿಯು ಸದಸ್ಯರ ಆರ್ಥಿಕ ಪ್ರಗತಿಯ ಜೊತೆಗೆ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದು ರಾಷ್ಟೀಯ ಅಲ್ಪಸಂಖ್ಯಾತ ಆಯೋಗದ ಸದಸ್ಯ ಬಿಎ ಪಾಟೀಲ್ ತಿಳಿಸಿದ್ದಾರೆ ಅವರು ಶನಿವಾರ ದಿನಾಂಕ ಹದಿಮೂರರಂದು ಶಿರುಗುಪ್ಪಿ ಗ್ರಾಮದ ಜೈನ ಸಭಾಭವನದಲ್ಲಿ ನಡೆದ ಶ್ರೀ ಶಾಂತಿಸಾಗರ್ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ಇಪ್ಪತ್ತೆಂಟನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು ಕೊಲ್ಲಾಪುರ್ ಸಾಂಗ್ಲಿ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ದಕ್ಷಿಣ ಭಾರತ ಜೈನ ಸಭೆ ಮತ್ತು ಸೇವಾ ದಳದ ಹಿನ್ನೆಲೆಯೊಂದಿಗೆ ದಿವಂಗತ ಡಾ ಎನ್ಡಿ ಬೊಮಾಜ್ ಅವರು ಪ್ರಾರಂಭಿಸಿರುವ ಶಾಂತಿಸಾಗರ್ ಸಹಕಾರಿಯು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸದಸ್ಯರ ಆರ್ಥಿಕ ಪ್ರಗತಿಯ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಪಾಲಿಸಿಕೊಂಡು ಬರುತ್ತಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯವಾಗಿದೆ ಸಹಕಾರಿಯು ಇದೇ ರೀತಿ ಪ್ರಗತಿ ಪಥದತ್ತ ಸಾಗಲಿ ಎಂದರು उद्दिष्ट सहकार्या सहकार्याच्या माध्यमातून करू शकतो हा आदर्श असताना परंतु मनापासून प्रामाणिकपणे समाज समर्पित झालेले कार्यकर्ते असल्यामुळं त्यांना कोणत्याही उद्या शाळा असो सतस किंगमैन बेटा सब बच्चा है कि जाने कितना खाओ बंदा बेटे प्रदेश में समर्पण अतीत से प्रमाणित रहने वाला कार्यक्रम चलाने का निर्देश अन्यथा ऐसे में अपनी यह बातें करें हमें खाली भी तो मारा इसको एक जीवन जाता है और जरूरत है जब बोलना है इंटरेक्शन सुप्रेस मत होता है समय

ಸಭೆಯ ಅಧ್ಯಕ್ಷತೆಯನ್ನು ಸಹಕಾರಿಯ ಉಪಾಧ್ಯಕ್ಷ ಪುರಂದರ್ ಕನ್ವಾಡಿ ವಹಿಸಿದರು ಕಾರ್ಯಕ್ರಮದಲ್ಲಿ ಮೊದಲಿಗೆ ನಮೋಕಾರ ಮಂತ್ರದೊಂದಿಗೆ ಶಾಂತಿಸಾಗರ್ ಮುನಿಗಳ ವೀರಾಚಾರ್ಯರ ಮತ್ತು ಸಂಸ್ಥಾಪಕರ ಭಾವಚಿತ್ರದ ಪೂಜೆಯೊಂದಿಗೆ ದೀಪ ಬೆಳಗಿಸಿ ಚಾಲನೆ ನೀಡಲಾಯಿತು ಅಗಲಿದ ಜೀವಿಗಳಿಗೆ ಮೌನಾಚರಣೆಯ ಮುಖಾಂತರ ಶಾಂತಿ ಕೋರಲಾಯಿತು ನಂತರ ಅತಿಥಿಗಳನ್ನು ಗಣ್ಯರನ್ನು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಮತ್ತು ಸಾಧನೆ ಮಾಡಿದ ಸಿಬ್ಬಂದಿಗಳನ್ನು ಸನ್ಮಾನಿಸಲಾಯಿತು

कपो होगा भरने के, बातें बताने के, नहीं तो क्या तोड़ेगा तो बिल्ली, आखिर क्यों चुटी, क्यों भी। पूरे में कंपनियां लूट रहीं, तोड़ रहे हैं बाज़, बोल रहे हैं जी। ಸಹಕಾರಿಯ ನಿರ್ದೇಶಕ ಸಾಗರ್ ದುಗ್ಗಿ ವರದಿ ವಾಚನ ಮಾಡುತ್ತಾ ಸಹಕಾರಿಯಲ್ಲಿ ಒಟ್ಟು ಎರಡು ಸಾವಿರದ ಎಂಟುನೂರ ಐವತ್ಮೂರು ಸದಸ್ಯರಿದ್ದು ರೂಪಾಯಿ ನಲವತ್ತಾರು ಪಾಯಿಂಟ್ ಅರವತ್ತೊಂದು ಕೋಟಿ ಠೇವಣಿ ಹೊಂದಿದ್ದು ರೂಪಾಯಿ ಮೂವತ್ನಾಲ್ಕು ಪಾಯಿಂಟ್ ತೊಂಬತ್ತೊಂಬತ್ತು ಕೋಟಿ ಸಾಲ ವಿತರಿಸಲಾಗಿದೆ ಆರ್ಥಿಕ ವರ್ಷದಲ್ಲಿ ಒಟ್ಟು ನಲವತ್ತೆಂಟು ಪಾಯಿಂಟ್ ನಾಲ್ಕು ಲಕ್ಷ ನಿವ್ವಳ ಲಾಭಗಳಿಸಿದೆ ಎಂದರು ಪ್ರತಿ ವರ್ಷದ ಅಲ್ಲಿಗೆ ಒಟ್ಟು ಹಿಂದೆ ಸಾವಿರ ಮೂವತ್ತೊಂಬತ್ತು ಕೋಟಿ ಲಕ್ಷ ಮೂವತ್ತ್ ಮೂರು ಸಾವಿರ

అది నవల్ ఎంటిటీ తృతీయ నవంద కార్యమయంగా ఉంటుంది దానికే బ్యాలెన్స్ షీట్ మేడే ప్రాఫిట్ లాస్ అకౌంట్ ఈ బ్యాలెన్స్ షీట్ దగ్గర ఎలా బినిబిస్తుంది అత్ర 10% మేగా ప్రాఫిట్ ఇండింగ్న నరజను పొందగొస్తుంటాయి నిమ్మ రెటీసు ఉంటాలి నాలుగిరే 80 80% 20% 20% కంటే ఎక్కువనే లాభం జ నిము బ్యాలెన్స్ షీట్ చూడక మీదే E yeah. a

हे संस्था स्थापन करायचे महत्वाचं कारण त्यावेळेस वीर शहरांना जो खर्च आहे

ಿ ಶಾಖೆ ವ್ಯವಸ್ಥಾಪಕ ಅಶೋಕ್ ಜನಾಜ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು ಈ ವೇಳೆ ವೀರಸೇವಾದಳದ ಅಜಿತ್ ಕುಮಾರ್ ಬಂಡಿ ಪ್ರಕಾಶ್ ದಾನೋಳಿ ಅಪ್ಪ ಭಗಾಟಿ ಜೆಜೆ ಪಾಟೀಲ್ ಚಂದ್ರಕಾಂತ್ ಧುಳಾ ಸಾವಂತ್ ನಿರ್ದೇಶಕರಾದ ಡಾಕ್ಟರ್ ಎಂಎನ್ ಭೋಮಾಜ್ ಸಾಬ್ ಬಸನ್ನವರ್ ಅಶ್ವತ್ ಕುಮಾರ್ ಪಾಟೀಲ್ ಧನಪಾಲ್ ಬೋರ್ಗಾಮಿ ಮಹಾವೀರ್ ಮಾದನ್ನವರ್ ಬಾಳಾಸಾಹಿಬ್ ಪಾಟೀಲ್ ಸುನೀಲ್ ಕುರುಂದ್ವಾಡಿ ಕಮಲಾವಾಯಿ ಅಳತಿ ಶೋಭಾ ಕಾಗ್ವಾಡಿ ತುಕಾರಾಮ್ ಬಡ್ಗಿ ಅಪ್ಪು ಕಾಂಬಳೆ ಬಾಬಾ ಸಾಬ್ ಅಕಿವಾಟಿ ಪ್ರದೀಪ್ ಮಗ್ದುಂ ಚಂದ್ರಕಾಂತ್ ಹಟ್ಟಿ ಶಾಖೆಗಳ ಸಲಹಾ ಸಮಿತಿಯ ಶೀತಲ್ ಜಕಾತಿ ಶಿವಂ ಪಾಟೀಲ್ ಭಗವಂತ್ ದಿಗ್ರಜಿ ಸುನೀಲ್ ಪಾಟೀಲ್ ರಾಮು ಎರಂಡೋಲಿ ವಿದ್ಯಾಸಾಗರ್ ಚೌಗ್ಲಿ ಕಲ್ಲಪ್ಪ ಐತ್ವಾಡಿ ಪ್ರವೀಣ್ ಹುಕ್ಕೇರಿ ಚಂದ್ರಕಾಂತ್ ಮಸೂಡ್ಗಿ ದೇವಪ್ಪ ದೊಡ್ಡವಾಡ್ ಸೇರಿದಂತೆ ಸಹಕಾರಿಯ ನಿರ್ದೇಶಕರು ಶಾಖೆಗಳ ಸಲಹಾ ಸಮಿತಿಯ ಸದಸ್ಯರು ಸಿಬ್ಬಂದಿ ವರ್ಗದವರು ಸದಸ್ಯರು ಉಪಸ್ಥಿತರಿದ್ದರು ಕುಮಾರ್ ಮಾಲ್ಗಾಮಿ ನಿರೂಪಿಸಿದರು ಬಾಳಾಸಾಹಿ ಪಾಟೀಲ್ ವಂದಿಸಿದರು ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ